ಆತ ನಿಜಕ್ಕೂ ಯಾರಿದ್ದಿರಬಹುದು? ಅಮಾನುಷ ಶಕ್ತಿಗಳನ್ನು ಹೊಂದಿರುವ ಒಬ್ಬ ಅತಿಬುದ್ಧಿವಂತನಾಗಿದ್ದಿರಬಹುದೇ? ದಿನ ಬೆಳಗಾಗುವುದರ ಒಳಗೆ ಶ್ರೀಮಂತನಾಗುವ ಕನಸು ಕಂಡು ಈ ದುಸ್ಸಾಹಸಕ್ಕೆ ಇಳಿದ ಒಬ್ಬ ಹುಚ್ಚನಾಗಿದ್ದಿರಬಹುದೇ? ಇನ್ಯಾವುದಾದರೂ ದೇಶದ ಸ್ಪೈ ಆಗಿದ್ದಿರಬಹುದೇ? ಊಹಾಪೋಹಗಳು, ಸ್ಪೆಕ್ಯುಲೇಷನ್ಗಳು ಕಳೆದ 54 ವರ್ಷಗಳಿಂದಲೂ ನಡೆಯುತ್ತಲೇ ಇವೆ. ಆದರೆ ಒಂದಂತೂ ಸತ್ಯ, ಅವನೊಬ್ಬ ಸಾಧಾರಣ ವ್ಯಕ್ತಿಯಂತೂ ಖಂಡಿತ ಅಲ್ಲ. ಅಮೆರಿಕಾದ ಏವಿಯೇಷನ್ ಚರಿತ್ರೆಯಲ್ಲೇ ಇಂದಿಗೂ ಬಿಡಿಸಲಾರದ ಕಗ್ಗಂಟಾಗಿ ಉಳಿದ ಒಂದು ವಿಮಾನ ಅಪಹರಣದ ಕಥೆ. ಈ ದುಸ್ಸಾಹಸವನ್ನು ಮಾಡಿ ಮುಂದೆ ಡಿಬಿ ಕೂಪರ್ ಎಂದೇ ಕುಪ್ರಸಿದ್ಧನಾದ ಆ ಅಮಾನುಷ ವ್ಯಕ್ತಿಯ ಕಥೆ. ಅದು ನಿಜಕ್ಕೂ ಒಂದು ರೋಚಕ ಕಥೆ. ಆ ಕಥೆ ನಾ ಕಂಡಂತೆ ನಿಮ್ಮ ಮುಂದೆ. ಈ ಕಥೆಯ ಆರಂಭ ಅಮೆರಿಕಾದ ಪೋರ್ಟ್ಲ್ಯಾಂಡ್ ಏರ್ಪೋರ್ಟ್ನಿಂದ. ಅಂದು 24 ನವೆಂಬರ್ 1971. ಸಮಯ ಮಧ್ಯಾಹ್ನ 2:50. ನಾರ್ತ್ ವೆಸ್ಟ್ ಓರಿಯೆಂಟ್ ಏರ್ಲೈನ್ಸ್ನ ಫ್ಲೈಟ್ ನಂಬರ್ 305 ಅಮೆರಿಕಾದ ಪೋರ್ಟ್ಲ್ಯಾಂಡ್ನಿಂದ ಸಿಯಾಟಲ್ಗೆ ಟೇಕ್ ಆಫ್ ಆಗಿತ್ತು. ಬೋಯಿಂಗ್ ಕಂಪನಿಯ 727 ಮಾಡೆಲ್ ವಿಮಾನವಾಗಿತ್ತು ಅದು. ಕೇವಲ ಅರ್ಧ ಗಂಟೆ ಮಾತ್ರ ದೂರದ ಪ್ರಯಾಣವಾಗಿತ್ತು ಅದು. ಆದ್ದರಿಂದಲೋ ಏನೋ ಕೇವಲ 36 ಜನ ಪ್ರಯಾಣಿಕರು ಮಾತ್ರ ಆ ವಿಮಾನದಲ್ಲಿ ಇದ್ದರು. ಜೊತೆಗೆ ಪೈಲಟ್, ಸಹ ಪೈಲಟ್ ಸೇರಿ 6 ಜನ ಸಿಬ್ಬಂದಿಗಳು. ಈ 36 ಜನ ಪ್ರಯಾಣಿಕರಲ್ಲಿ ಆತನು ಒಬ್ಬನಾಗಿದ್ದ. ನೀಳಕಾಯದ ಸುಮಾರು 40-45 ವರ್ಷ ಪ್ರಾಯದ ಆತ ಡಿಬಿ ಕೂಪರ್ ಎಂಬ ಹೆಸರಿನಲ್ಲಿ ಟಿಕೆಟ್ ಪಡೆದಿದ್ದ. ಸೂಟು ಕೋಟುಗಳಲ್ಲಿ ಒಬ್ಬ ಮಾನ್ಯನಂತೆ ಕಾಣುತ್ತಿದ್ದ ಆತನ ಕೈಯಲ್ಲಿ ಒಂದು ಸೂಟ್ಕೇಸ್ ಸಹ ಇತ್ತು. ಖಾಲಿ ಸೀಟುಗಳು ಧಾರಾಳ ಇದ್ದ ಆ ವಿಮಾನದಲ್ಲಿ ಅವನು ಉದ್ದೇಶಪೂರ್ವಕವಾಗಿಯೇ ಅತಿ ಹಿಂಬದಿಯ ಸೀಟಿನಲ್ಲಿ ಏಕಾಂತವಾಗಿ ಕುಳಿತಿದ್ದನು. ವಿಮಾನ ಟೇಕಾಫ್ ಆಗಿ ಆಕಾಶ ಸೇರುತ್ತಿದ್ದಂತೆಯೇ ಅವನು ಏರ್ ಹೋಸ್ಟೆಸ್ಗಳಲ್ಲಿ ಒಬ್ಬಳಾದ ಫ್ಲೋರನ್ ಶಾಫ್ನರನ್ನ ತನ್ನ ಪಕ್ಕ ಕರೆಯುತ್ತಾನೆ. ಒಂದು ಪೀಸ್ ಚೀಟಿಯನ್ನ ಅವಳ ಕೈಗೆ ನೀಡುತ್ತಾನೆ. ಆಕೆ ಅದನ್ನ ಗಂಭೀರವಾಗಿ ಪರಿಗಣಿಸದೆ ಮುಚ್ಚಿ ಹಿಡಿಯುತ್ತಾಳೆ. ಕೂಡಲೇ ಅವನು ಆಕೆಯನ್ನು ಕರೆದು, ಪ್ಲೀಸ್ ಮೇಡಮ್, ಆ ಚೀಟಿನ ಬಿಡಿಸಿ ಒಂಚೂರು ಓದಿ ಎಂಬುದಾಗಿ ರಿಕ್ವೆಸ್ಟ್ ಮಾಡ್ತಾನೆ. ಆ ಚೀಟಿ ತೆರೆದು ಓದುತ್ತಿರಬೇಕಾದರೆ ಅವಳು ಅಕ್ಷರಶಃ ಬೆಚ್ಚಿ ಬೀಳ್ತಾಳೆ.
ಅವಳು ತನ್ನ ಸಹ ಏರ್ ಹೋಸ್ಟೆಸ್ ಆದ ಟೀನಾ ಮಕ್ಲೋ ಅನ್ನು ಕರೆದು ಆ ಚೀಟಿಯನ್ನ ತೋರಿಸ್ತಾಳೆ. ಟೀನಾ ಅವನ ಪಕ್ಕ ಕುಳಿತುಕೊಳ್ಳುತ್ತಾಳೆ. ಮೇಡಮ್, ನನ್ನ ಹತ್ರ ಬಾಂಬ್ ಇದೆ, ಒಂಚೂರು ನನ್ನ ಪಕ್ಕ ಕುಳಿತುಕೊಳ್ಬಹುದಾ ಎಂದು ಆ ಚೀಟಿನಲ್ಲಿ ಬರೆದಿತ್ತು. ಇಬ್ರು ಹೆದರಿ ಅವಾಕ್ಕಾದರು. ಮೇಡಮ್, ನನ್ನ ಪಕ್ಕ ಬಾಂಬ್ ಇದೆ, ಈ ವಿಮಾನ ಹೈಜಾಕ್ ಆಗಿದೆ ಎಂದು ಹೇಳುತ್ತಾ ಅವನು ತನ್ನ ಕೈಯಲ್ಲಿದ್ದ ಸೂಟ್ ಕೇಸ್ ತೆರೆದು ಆ ಏರ್ ಹೋಸ್ಟೆಸ್ಗೆ ತೋರಿಸ್ತಾನೆ. ಒತ್ತೆ ಹಣವಾಗಿ 2 ಲಕ್ಷ US dollar ಹಣ ಹಾಗೂ 2 ಜೋಡಿ ಪ್ಯಾರಾಚೂಟ್ಗಳನ್ನ ಅವನು ಡಿಮ್ಯಾಂಡ್ ಮಾಡ್ತಾನೆ. ಗಾಬರಿಗೊಂಡ ಏರ್ ಹೋಸ್ಟೆಸ್ಗಳಲ್ಲಿ ಒಬ್ಬಳು ಟೀನಾ ತಕ್ಷಣ ಕಾಕ್ಪಿಟ್ನಲ್ಲಿದ್ದ ಪೈಲಟ್ಗೆ ಸುದ್ದಿ ತಿಳಿಸ್ತಾಳೆ. ಕೂಡಲೇ ಪಕ್ಕದ ಸಿಯಾಟಲ್ ಏರ್ಪೋರ್ಟ್ನ ATCಗೆ ಎಮರ್ಜೆನ್ಸಿ ಸಂದೇಶ ರವಾನೆ ಆಗ್ತದೆ. ಆತನ ಡಿಮಾಂಡ್ಗಳನ್ನು ಅಂಗೀಕರಿಸದೆ ವಿಮಾನ ಕಂಪನಿಯ ಮುಂದೆ ಆ ಕ್ಷಣಕ್ಕೆ ಬೇರೆ ದಾರಿಗಳು ಇರಲಿಲ್ಲ. ಆ ವಿಮಾನದಲ್ಲಿದ್ದ ಬಾಕಿ 41 ಜನರ ಪ್ರಾಣ ಉಳಿಸುವುದಷ್ಟೇ ಆಗಿತ್ತು ಆಗ ಪ್ರಧಾನ. ಹಾಗೆಯೇ ಕಂಪನಿಗೆ ತಮ್ಮ ರೆಪ್ಯುಟೇಷನ್ ಹಾಳಾಗ್ತದೆ ಎಂಬ ಭಯಾನೂ ಇತ್ತು. ಕೂಪರ್ನ ಬೇಡಿಕೆಯಂತೆ ಹಣ ತಯಾರಾಗುವಷ್ಟು ಹೊತ್ತು ವಿಮಾನ ಆಕಾಶದಲ್ಲಿ ಹಾರಾಡುತ್ತಲೇ ಇತ್ತು. ವಿಮಾನ ಸಿಯಾಟಲ್ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗ್ತದೆ. ಕೂಪರ್ಗೆ ನೀಡಬೇಕಾಗಿದ್ದ $2 ಲಕ್ಷ ಹಣ ಸೀರಿಯಲ್ ನಂಬರ್ ಗುರುತು ಮಾಡಿ ಏರ್ಪೋರ್ಟ್ಗೆ ತರಲಾಗುತ್ತದೆ. ಜೊತೆಗೆ 2 ಜೋಡಿ ಪ್ಯಾರಾಚೂಟ್ ಕೂಡ. ಅಷ್ಟೊತ್ತಿಗಾಗಲೇ ಸಮಯ ಸಂಜೆ 5 ಗಂಟೆ ಆಗಿತ್ತು. ಪೊಲೀಸ್ ಶಾರ್ಪ್ ಶೂಟರ್ಗಳನ್ನ ವಿಮಾನದ ಸುತ್ತಲೂ ತೆರೆಮರೆಯಲ್ಲಿ ತಯಾರು ಮಾಡಿ ನಿಲ್ಲಿಸಲಾಗಿತ್ತು. ಆದರೆ ಇದನ್ನ ಮೊದಲೇ ಮನಗಂಡ ಕೂಪರ್ ಫ್ಲೈಟ್ ಅಟೆಂಡೆಂಟ್ಗಳಲ್ಲಿ ಒಬ್ಬಳಾದ ಟೀನಾ ಮಕ್ಲೋ ಅನ್ನ ಹೊರಕಳುಹಿಸಿ ಹಣ ತುಂಬಿದ ಚೀಲ ಹಾಗೂ ಪ್ಯಾರಾಚೂಟ್ಗಳನ್ನ ಒಳತರಿಸುತ್ತಾನೆ. ಬ್ಯಾಗ್ ತೆರೆದು ಹಣದ ಇರುವಿಕೆಯನ್ನು ಖಚಿತಪಡಿಸುತ್ತಾನೆ. ನಂತರ ಪ್ರಯಾಣಿಕರನ್ನ ಒಬ್ಬೊಬ್ಬರನ್ನಾಗಿ ಬಿಡುಗಡೆಗೊಳಿಸುತ್ತಾನೆ. 6 ಜನ ವಿಮಾನ ಸಿಬ್ಬಂದಿಗಳಲ್ಲಿ 2 ಫ್ಲೈಟ್ ಅಟೆಂಡೆಂಟ್ಗಳನ್ನು ಸಹ ಅವನು ಬಿಡುಗಡೆ ಮಾಡ್ತಾನೆ. ಇನ್ನು ವಿಮಾನದ ಒಳಗೆ ಕೂಪರ್ ಸಹಿತ ಕೇವಲ 5 ಜನ ಮಾತ್ರ ಬಾಕಿ ಇರ್ತಾರೆ. ವಿಮಾನದಲ್ಲಿ ಇಂಧನವನ್ನ ತುಂಬಿಸಲಾಗುತ್ತದೆ. ಪೊಲೀಸ್ನ ಭಾಗದಿಂದ ಬಂದ ಸಂಧಾನದ ಪ್ರಸ್ತಾಪವನ್ನ ಅವನು ನಿರಾಕರಿಸುತ್ತಾನೆ. ಸಮಯ ರಾತ್ರಿ 7 ಗಂಟೆ ಕಳೆದಿತ್ತು. ವಿಮಾನವನ್ನ ಮೆಕ್ಸಿಕೋ ಸಿಟಿಯತ್ತ ಕೊಂಡೊಯ್ಯಲು ಕೂಪರ್ ಪೈಲಟ್ಗೆ ನಿರ್ದೇಶನ ಕೊಡುತ್ತಾನೆ. ವಿಮಾನವನ್ನ ಅಮೆರಿಕಾದ ಏರ್ಸ್ಪೇಸ್ನಿಂದ ಹೊರಕೊಂಡೊಯ್ಯಲು ಅವನು ಬಯಸಿದ್ದ. ಆದರೆ ಅದೊಂದು ಹ್ರಸ್ವ ದೂರ ವಿಮಾನ ಆದ್ದರಿಂದ ಅಷ್ಟೂ ದೂರ ಚಲಿಸುವಷ್ಟು ಇಂಧನ ತುಂಬುವ ಕೆಪಾಸಿಟಿ ಟ್ಯಾಂಕಿಗೆ ಇಲ್ಲ ಎಂಬ ಕಾರಣಕ್ಕೆ ಪೈಲಟ್ ಇದನ್ನ ನಿರಾಕರಿಸುತ್ತಾನೆ. ಬದಲಿ ವ್ಯವಸ್ಥೆಯಾಗಿ ಕೂಪರ್ ವಿಮಾನವನ್ನ ರೆನೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನತ್ತ ಕೊಂಡೊಯ್ಯಲು ಹೇಳ್ತಾನೆ. ರಾತ್ರಿ 7:40. ವಿಮಾನ ಸಿಯಾಟಲ್ನಿಂದ ಟೇಕ್ ಆಫ್ ಆಗ್ತದೆ.
ಪೈಲಟ್, ಸಹ ಪೈಲಟ್, ಫ್ಲೈಟ್ ಇಂಜಿನಿಯರ್, ಫ್ಲೈಟ್ ಅಟೆಂಡೆಂಟ್ಗಳಲ್ಲಿ ಒಬ್ಬಳಾದ ಟೀನಾ ಮಕ್ಲೋ, ಡಿಬಿ ಕೂಪರ್, ಹೀಗೆ 5 ಜನ ಮಾತ್ರ ಆಗಿದ್ದರು ಆ ವಿಮಾನದಲ್ಲಿ. ವಿಮಾನ ಗಂಟೆಗೆ 200 ಕಿಲೋಮೀಟರ್ಗಿಂತ ಜಾಸ್ತಿ ವೇಗದಲ್ಲಿ ಚಲಿಸಬಾರದು, 10,000 ಅಡಿಗಿಂತ ಎತ್ತರಕ್ಕೆ ಹೋಗಬಾರದು, ಹೀಗೆ ಕೆಲವು ಕಂಡೀಷನ್ಗಳನ್ನು ಕೂಡ ಕೂಪರ್ ಪೈಲಟ್ಗೆ ತಿಳಿಸಿದ್ದ. 4 ಜನ ಸಿಬ್ಬಂದಿಗಳನ್ನು ಅವನು ವಿಮಾನದ ಕಾಕ್ಪಿಟ್ನ ಒಳಗೇ ಇರಲು ನಿರ್ದೇಶಿಸುತ್ತಾನೆ. ಬಾಂಬಿಗೆ ಹೆದರಿ ಜೀವ ಭಯದಿಂದ ಅವನು ಹೇಳಿದಂತೆ ವರ್ತಿಸದೆ ಅವರ ಮುಂದೆ ಬೇರೆ ದಾರಿ ಇರಲಿಲ್ಲ. ಸುಮಾರು 8 ಗಂಟೆ ಹೊತ್ತಿಗೆ ವಿಮಾನದ ಕಾಕ್ಪಿಟ್ನಲ್ಲಿ ಹಿಂಬದಿಯ ಕೆಳಭಾಗದ ಕಾರ್ಗೋ ಡೋರ್ ಓಪನ್ ಆದ ಸೈರನ್ ಮೊಳಗುತ್ತದೆ. ಕ್ಯಾಬಿನ್ ಪ್ರೆಷರ್ನಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಆದರೂ ಹಿಂದೆ ಹೋಗಿ ನೋಡುವ ಧೈರ್ಯ ಆ 4 ಜನಕ್ಕೂ ಇರಲಿಲ್ಲ. ರಾತ್ರಿ 11 ಗಂಟೆ 2 ನಿಮಿಷ. ಈ ವಿಮಾನ ರೆನೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಬಂದಿಳಿಯುತ್ತದೆ. ಅಷ್ಟೊತ್ತಿಗಾಗಲೇ ಕೂಪರ್ ಅನ್ನು ಬಂಧಿಸಲು ಪೊಲೀಸ್ ಸೇನೆ ಸಕಲ ರೀತಿಯ ಸನ್ನಾಹವನ್ನು ಮಾಡಿತ್ತು. ವಿಮಾನ ಲ್ಯಾಂಡ್ ಆಗುತ್ತಿದ್ದಂತೆ ಅವರು ವಿಮಾನವನ್ನ ಸುತ್ತುವರಿಯುತ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಕೂಪರ್ ಆ ವಿಮಾನದಿಂದ ಅಪ್ರತ್ಯಕ್ಷನಾಗಿದ್ದ. ರಾತ್ರಿ 8 ಗಂಟೆಯ ಸುಮಾರಿಗೆ ಕತ್ತಲಿನ ದಟ್ಟ ಕಾಡುಗಳ ಮೇಲೆ ವಿಮಾನ ಚಲಿಸುತ್ತಿರಬೇಕಾದರೆ ಕೊರೆಯುವ ಚಳಿ ಹಾಗೂ ಬೀಸುವ ಗಾಳಿಯನ್ನು ಲೆಕ್ಕಿಸದೆ ಅವನು ವಿಮಾನದ ಹಿಂಬದಿಯ ಕಾರ್ಗೋ ಡೋರ್ ಸ್ಟೆಪ್ ಓಪನ್ ಮಾಡಿ ಹಣದ ಬ್ಯಾಗನ್ನ ಹೆಗಲಿಗೆ ಏರಿಸಿ ಪ್ಯಾರಾಚೂಟ್ ಬಳಸಿ ಹೊರ ಜಿಗಿದು ಕಣ್ಮರೆಯಾಗಿದ್ದ. ಆ ಕಾಲದಲ್ಲಿ ಬೋಯಿಂಗ್ 727 ಮಾಡೆಲ್ ವಿಮಾನದಲ್ಲಿ ಮಾತ್ರ ಹಿಂಬದಿಗೆ ತೆರೆಯುವ ರೀತಿಯಲ್ಲಿ ಒಂದು ರೀತಿಯ ಡೋರ್ ಕಮ್ ಸ್ಟೆಪ್ ಇರುತ್ತಿತ್ತು. ಇದನ್ನೆಲ್ಲ ಮೊದಲೇ ಅರ್ಥ ಮಾಡಿಕೊಂಡೇ ಪ್ಲಾನ್ ಮಾಡಿಯೇ ಅವನು ಈ ಕೆಲಸಕ್ಕೆ ಇಳಿದಿದ್ದ ಅಂದ್ರೆ ಅವನು ಒಬ್ಬ ಪರಿಣಿತನೇ ಎಂಬುದರಲ್ಲಿ ಎರಡು ಮಾತಿಲ್ಲ. ಆತ ಯಾರು, ಎಲ್ಲಿಂದ ಬಂದ, ಎಲ್ಲಿಗೆ ಹೋದ ಎಂಬ ಯಾವ ಸುಳಿವು ಸಹ ಮುಂದೆ ಯಾವತ್ತಿಗೂ ಸಿಗಲೇ ಇಲ್ಲ. ಹಲವಾರು ಊಹಾಪೋಹಗಳು, ಸ್ಪೆಕ್ಯುಲೇಷನ್ ಥಿಯರಿಗಳು ಮಾತ್ರ ಹೊರಬಂದವು. ಈ ಕೇಸನ್ನು ಭೇದಿಸಲು ಬಲವಾದ ಸಾಕ್ಷ್ಯಾಧಾರಗಳು ಮುಂದೆ ಸಿಗಲೇ ಇಲ್ಲ. ಸಂಶಯಾಸ್ಪದವಾದ ಹಲವಾರು ವ್ಯಕ್ತಿಗಳನ್ನು ಕೇಂದ್ರೀಕರಿಸಿ ತನಿಖೆ ನಡೆಸಲಾಯಿತಾದರೂ ಬಲವಾದ ಪುರಾವೆಗಳ ಕೊರತೆಯಿಂದ ಯಾವುದರಲ್ಲೂ ಅಂತಿಮ ತೀರ್ಮಾನ ಕೈಗೊಳ್ಳಲು ಎಫ್ಬಿಐಗೆ ಸಾಧ್ಯವಾಗುವುದಿಲ್ಲ. 1972ರಲ್ಲಿ ಇದೇ ಮಾದರಿ ಅಮೆರಿಕಾದಲ್ಲಿ ವಿಮಾನ ಹೈಜಾಕ್ ಮಾಡಿ ಮುಂದೆ ಸಿಕ್ಕಿಬಿದ್ದು ಪೊಲೀಸ್ ಶೂಟೌಟ್ನಲ್ಲಿ ಸಾವನ್ನಪ್ಪಿದ ರಿಚರ್ಡ್ ಮಖಾಯ್ ಎಂಬವನೇ ಕೂಪರ್ ಹೆಸರಿನಲ್ಲಿ ಈ ಕೃತ್ಯ ಎಸಗಿದ್ದ ಎಂದು ವಾದಿಸುವವರೂ ಇದ್ದಾರೆ. ಈ ಎರಡೂ ಕೇಸುಗಳಲ್ಲೂ ಹಲವಾರು ಸಮಾನತೆ ಇದೆಯಾದರೂ ಈ ನಿಟ್ಟಿನಲ್ಲಿ ಗಂಭೀರವಾದ ತನಿಖೆ ನಡೆಯಿತಾದರೂ ಅವರಿಬ್ಬರು ಒಬ್ಬರೇ ಆಗಿದ್ದರು ಎಂಬ ತೀರ್ಮಾನಕ್ಕೆ ಬರಲು FBIಗೆ ಆಗಿರಲಿಲ್ಲ. ಮುಂದೆ 2016ರಲ್ಲಿ ಅಮೆರಿಕದ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯಾದ FBI ತನಿಖೆಯಲ್ಲಿ ಯಾವುದೇ ಪ್ರಗತಿ ಕಾಣಲು ಸಾಧ್ಯವಾಗದ ಕಾರಣ ಈ ಕೇಸ್ ಫೈಲ್ ಅನ್ನ ಕ್ಲೋಸ್ ಮಾಡುತ್ತದೆ. ಆ ಕಾಲಕ್ಕೆ ತಂತ್ರಜ್ಞಾನದಲ್ಲಿ ಬಹುದೂರ ಮುಂದುವರಿದಿದ್ದ ಅಮೆರಿಕಕ್ಕೂ ಕೂಡ ಈ ಕೇಸಿನ ರಹಸ್ಯವನ್ನು ಭೇದಿಸಲು ಸಾಧ್ಯವಾಗಲಿಲ್ಲ ಎಂಬುದು ನಿಜಕ್ಕೂ ಆಶ್ಚರ್ಯದ ಸಂಗತಿ. ಸೋಷಿಯಲ್ ಮೀಡಿಯಾದ ಈ ಯುಗದಲ್ಲಿ ಊಹಾಪೋಹಗಳು ಹಲವಾರು ರೀತಿಯಲ್ಲಿ ನಡೆಯುತ್ತಿದೆಯಾದರೂ ಡಿಬಿ ಕೂಪರ್ ಯಾರಾಗಿದ್ದ ಎಂಬ ಸತ್ಯ ಇನ್ನೂ ತೆರೆಮರೆಯಲ್ಲೇ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.